ಈ ಸಾರಿ ಕಾಂಗ್ರೆಸ್ ಪಕ್ಷ ಬಹಳ ಗಂಭೀರವಾಗಿ ತಗೊಂಡಿದೆ ಈ ಚುನಾವಣೆಯ ಅದಕ್ಕೆ ಅಭ್ಯರ್ಥಿಗಳನ್ನು ಆರು ತಿಂಗಳು ಮುಂಚಿತವಾಗಿ ಘೋಷಣೆ ಯಾರು ಯಾರ ಅಭ್ಯರ್ಥಿಗಳು ಹಾಗಾಗಿ ಅಭ್ಯರ್ಥಿಗಳಿಗೆಲ್ಲ ಟೈಮ್ ಸಿಕ್ತು ಟೈಮ್ ಸಿಕ್ತದ್ರಿಂದ ಮತದಾರರನ್ನು ಭೇಟಿ ಮಾಡಲಿಕ್ಕೆ ಅನುಕೂಲ ಆಗಿದೆ ಬಿಜೆಪಿ ಪಾರ್ಲಿಮೆಂಟ್ ಎಲೆಕ್ಷನ್ ಮೈತ್ರಿ ಮಾಡ್ಕೊಂಡಿರ್ಲಿಕ್ಟ್ ಏನಾಗ ಕೇಂದ್ರ ಟೀಚರ್ ಗಳು ವಾಕ್ ಆಗೋದರ ವಾಕ್ಯವಾಗಿ ಪ್ರಬutar ಆಗಿರತಕ್ಕಂತ ಯಾರು ಸರಿ ಔರ್ ಸರಿ ಇಲ್ಲ ಅಂತ ತಿಮೋನ ಮಾಡ್ತಕ್ಕೆ ಶಕ್ತಿ ಕೇಂದ್ರ ಸರ್ಕಾರ ಅನುದೋಶಕ್ಕೆ ಮಾಡಿದೆ ಅವಲೇ ನಾವು ಮಾಡಿದೀವಿ ಅಂತಕಂತ ನಮ್ಮ ಅಚೀವ್ಮೆಂಟ್ಸ್ ಬಿಜೆಪಿ ರೋಚಿಸ್ ಎಲ್ಲಾ ಹೋಲಿಕೆ ಮಾಡ್ತಕ್ಕೆ ಆಗ್ತಾ ಇದು ಬೇರೆ ರಾಜ್ಯಗಳ ಪ್ರಚಾರಕ್ಕೆ ತಾವು ಹೋಗ್ತೀರ ಬೇರೆ ರಾಜ್ಯಗಳ ಚುನಾವಣೆಯಲ್ಲಿ

ಕುಮಾರಸ್ವಾಮಿ ಇಸ್ ಆಲ್ವೇಸ್ ಎ ಹಿಟ್ ಅಂಡ್ ರನ್ ಕೇಸ್ ಏನು ಒಂದು ಹೇಳ್ತಲೇ ಇದ್ದಾರೆ ಸದ್ಯ ಅವ್ರ ಸರ್ಕಾರ ಉಳಿಸ್ಕೊಂಡ್ರೆ ಸಾಕಾಗಿದೆ ಸರ್ಕಾರ ಸರ್ಕಾರದ ಬಗ್ಗೆ ಮಾತಾಡೋ ಅವರು ಮಹಾರಾಷ್ಟ್ರ ಚೀಫ್ ಮಿನಿಸ್ಟರ್ ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋದ್ರ ಬದಲು ಅವ್ರ ಸರ್ಕಾರ ಉಳಿಸ್ಕೊಡ್ಲಿಕ್ಕೆ ನಮ್ಮಲ್ಲಿ ಎಲ್ಲಿ ಜಗಳ ಇದೆ ಹೇಳ ನಮ್ಮಲ್ಲಿ ಜಗಳ ಇದ್ಯಾದು ಬೇರೆ ಅವ್ರು ರಾಜಕೀಯವಾಗಿ ಹೇಳ್ತಾರೆ ನೀನು ಹೇಳಪ್ಪ ಇಲ್ಲಿ ಕೇಳಿಲಿ

ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ